Prasthutha News ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಮಯ್ಯ ಪರ್ವೀನ್. ಇಂದು ನಮ್ಮೊಂದಿಗಿರುವ ವಿಶೇಷ ಅತಿಥಿ ಸೈದ್ಧಾಂತಿಕ ತಲಹದಿಯಲ್ಲಿ ಪರ್ಯಾಯ ರಾಜಕಾರಣವನ್ನು ಪ್ರತಿಪಾದಿಸುತ್ತಿರುವವರು, ಇದೀಗ ಮತ್ತೊಮ್ಮೆ ಹಸಿವು ಮುಕ್ತ ಭಯಮುಕ್ತ ರಾಜಕಾರಣದ ರಾಜ್ಯ ನೇತೃತ್ವವನ್ನು ಹೊತ್ತಿಕೊಂಡಿರುವಂತಹ SDPI ಪಕ್ಷದ ಅಬ್ದುಲ್ ಮಜೀದ್ ಅವರು. ಪ್ರಸ್ತುತ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you
ಹಾಗೆ ಮತ್ತೊಮ್ಮೆ ಅಧ್ಯಕ್ಷರಾಗಿರುವುದಕ್ಕೆ ಶುಭಾಶಯಗಳು ಕೂಡ.
Thank you.
ನನ್ನ ಮೊದಲನೇ ಪ್ರಶ್ನೆ, ನೀವು ಸುದೀರ್ಘ ಕಾಲ SDPI ಪಕ್ಷದ ನೇತೃತ್ವವನ್ನು ವಹಿಸಿದ್ದೀರಿ, ಇದೀಗ ಮತ್ತೆ ಅಧ್ಯಕ್ಷರಾಗಿದ್ದೀರಿ. ಅಧ್ಯಕ್ಷರಾಗಿ ನಿಮ್ಮ ಸಾಧನೆ ಏನು ಮತ್ತು ಅದರಲ್ಲಿ ಎಷ್ಟು ತೃಪ್ತಿ ಇದೆ ಅಂತ?
ನೋಡಿ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷನಾಗಿ ಮತ್ತು ಬೇರೆ ಬೇರೆ ಹುದ್ದೆಗಳಲ್ಲಿ ನಾನು ಕರ್ತವ್ಯ ನಿರ್ವಹಿಸಿದ್ದೇನೆ. ಅತಿ ಹೆಚ್ಚು ಸಮಯದಲ್ಲಿ ನಾನು ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೇನೆ. ಪಕ್ಷ ಪ್ರಾರಂಭ ಆದಾಗ ಆ ಒಂದು ತಾತ್ಕಾಲಿಕ ಸಮಿತಿ ರಾಜ್ಯದಲ್ಲಿ ಉಂಟಾದಾಗಲೂ ಕೂಡ ನಾನೇ ಅಧ್ಯಕ್ಷನಾಗಿದ್ದೆ. ಆಗ ಈ SDPI ಪಕ್ಷ ಅಂತ ಹೇಳಿದರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಜನಪರ ಹೋರಾಟಗಾರರು, ಬುದ್ಧಿಜೀವಿಗಳು, ಶಿಕ್ಷಣ ತಜ್ಞರು ಎಲ್ಲರೂ ಕೂಡ ಸೇರಿಕೊಂಡು ಪ್ರಾರಂಭ ಮಾಡಿದಂಥ ಒಂದು ಪಕ್ಷ ಆಗಿರ್ತದೆ. ಯಾರಿಗೂ ಗೊತ್ತಿಲ್ಲದಂತಹ ಒಂದು ಪಕ್ಷವನ್ನು ನಾವು ಕರ್ನಾಟಕದ ಮೂಲೆ ಮೂಲೆಗಳಿಗೆ ಈ ಪಕ್ಷವನ್ನು ತಲುಪಿಸಲಿಕ್ಕೆ ನಮಗೆ ಸಾಧ್ಯ ಆಗಿದೆ. SDPI ಅಂತ ಹೇಳಿದರೆ ಒಂದು ಜನಪರ ಪಕ್ಷ, ಜನರ ಸಂಕಷ್ಟಗಳಿಗೆ ಮಿಡಿಯುವ ಪಕ್ಷ ಅಂತ ಹೇಳಿ ಒಂದು ಹೆಸರು ಎಸ್ಟಾಬ್ಲಿಷ್ ಆಗಲಿಕ್ಕೆ ನಾವು ನಮ್ಮ, ಅದು ನನ್ನ ವೈಯಕ್ತಿಕವಾಗಿ ನನ್ನ ಸಾಧನೆ ಅಲ್ಲ, ನಮ್ಮ ಕರ್ನಾಟಕದ ಸಮಸ್ತ ನಾಯಕರ ಮತ್ತು ಕಾರ್ಯಕರ್ತರ ಸಾಧನೆಯಿಂದ ಇವತ್ತು ಕರ್ನಾಟಕದಲ್ಲಿ ನಾಲ್ಕನೇ ಅತಿದೊಡ್ಡ ಪಕ್ಷವಾಗಿ SDPI ಗುರುತಿಸಿಕೊಂಡಿದೆ. ಮುನ್ನೂರಕ್ಕಿಂತಲೂ ಹೆಚ್ಚು ಸ್ಥಳೀಯ ಸಂಸ್ಥೆಗಳಲ್ಲಿ ಜನಪ್ರತಿನಿಧಿಗಳಿದ್ದಾರೆ ಮತ್ತು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಪಕ್ಷ ಸಂಘಟನೆ ಇದೆ. ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಪಕ್ಷ ತಲುಪಿರೋಕ್ಕೊಂದು ಸಾಧನೆ ಇದೆ ಮತ್ತು ಒಂದು ಜನಪರವಾದಂತಹ ಒಂದು ಪಕ್ಷ, ಜನರ ಪರವಾಗಿ ಹೋರಾಡುವ, ಸಂಕಷ್ಟಕ್ಕೆ ಮಿಡಿಯುವ ಒಂದು ಪಕ್ಷ ಮತ್ತು ಒಂದು ವಿರೋಧ ಪಕ್ಷವಾಗಿ ಜನರ ಸಮಸ್ಯೆಗಳನ್ನು ಎತ್ತಿಕೊಳ್ಳುವ ಪಕ್ಷ ಅಂತೇಳಿ ಜನಮಾನಸದಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ನಾವು ಮಾಡಿದ್ದೇವೆ ಎನ್ನುವಂತಹ ಒಂದು ತೃಪ್ತಿ ಇದೆ.
ಈಗ ಕರ್ನಾಟಕದಲ್ಲಿ SDPI ಪಕ್ಷದ ಬೆಳವಣಿಗೆ ಹೇಗಿದೆ ಅಂದ್ರೆ ಅಂತ ಅಂದ್ರೆ ಈಗ SDPI ಯಾವಾಗಲೂ ಪರ್ಯಾಯ ರಾಜಕಾರಣವನ್ನು ಪ್ರತಿಪಾದಿಸ್ತಾ ಬಂದಿದೆ. ಸೊ ಕರ್ನಾಟಕದ ಇತಿಹಾ ಇತಿಹಾಸವನ್ನು ನಾವೇನಾದರೂ ತೆಗೆದು ನೋಡುದಾದ್ರೆ ಪರ್ಯಾಯ ರಾಜಕಾರಣ ಕರ್ನಾಟಕದಲ್ಲಿ ಸಕ್ಸಸ್ ಕಂಡಿಲ್ಲ ಅಂತಲೇ ಹೇಳ್ಬೋದು. ಈಗ ಜನತಾದಳ ಕೂಡ ಅವನತಿನಂಚಿನಲ್ಲಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಅಂತ ಸಂದರ್ಭದಲ್ಲಿ SDPI ಗೆ ಕರ್ನಾಟಕದಲ್ಲಿ ಸ್ಪೇಸ್ ಇದೆಯಾ ಅಂತ
ನೋಡಿ, ನಾವು ಎಸ್ ಡಿ ಪಿ ಐಯನ್ನು ಪ್ರಾರಂಭಿಸಿದ್ದೇ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಜನಪರವಾದಂಥ ಒಂದು ಪರ್ಯಾಯ ರಾಜಕೀಯ ಶಕ್ತಿ ಬೇಕು ಅಂತ ಹೇಳಿ. ಈಗಿರುವಂಥ ಪಕ್ಷಗಳನ್ನು ನಾವು ತೆಗೆದುಕೊಂಡ್ರೆ ಆ ಪಕ್ಷಗಳೆಲ್ಲವೂ ಕೂಡ ಸ್ವಜನ ಪಕ್ಷಪಾತ ಇದೆ, ಕೋಮುವಾದಿಗಳಾಗಿದ್ದಾರೆ, ಸ್ವಜನ ಪಕ್ಷಪಾತವಿದೆ, ಜಾತಿವಾದ ಇದೆ, ಭ್ರಷ್ಟಾಚಾರ ಇದೆ. ಇದೆಲ್ಲವನ್ನ ಯಾವುದು ಪ್ರಜಾತಂತ್ರದಲ್ಲಿ ಇರಬಾರ್ದು ಅದೆಲ್ಲವನ್ನ ಒಳಗೊಂಡ ಪಕ್ಷಗಳಾಗಿರ್ತದೆ. ಹಾಗಾಗಿ ನಾವು SDPI ಪರ್ಯಾಯ ಅಂಥೇಳಿ ಇಲ್ಲಿ ಕರ್ನಾಟಕದಲ್ಲಿ ಇರ್ಬೋದು, ಭಾರತದಲ್ಲಿರ್ಬೋದು, ಯಾಕೆ ಹೇಳ್ತೀವಿ ಅಂತಂದರೆ ನಮ್ಮಲ್ಲಿ ಸ್ವಜನ ಪಕ್ಷಪಾತವಿಲ್ಲ, ನಮ್ಮಲ್ಲಿ ಭ್ರಷ್ಟಾಚಾರ ಇಲ್ಲ, ನಮ್ಮಲ್ಲಿ ಜಾತಿವಾದ ಇಲ್ಲ, ನಮ್ಮಲ್ಲಿ ಕೋಮುವಾದ ಇಲ್ಲ. ಕರ್ನಾಟಕದ ಜನತೆ ಒಂದು ಪರ್ಯಾಯ ರಾಜಕಾರಣವನ್ನು ಒಪ್ಕೊಳ್ತಾರೆ ಮತ್ತು ಅದಕ್ಕೆ ಬೆಂಬಲಿಸ್ತಾರೆ ಅನ್ನುವಂತಹ ನಂಬಿಕೆ ನಮಗಿದೆ. ಅದು ಸ್ಥಳೀಯ ಸಂಸ್ಥೆಗಳಲ್ಲಿ ಪ್ರತಿಬಿಂಬ ಆಗಿದೆ. ಸ್ಥಳೀಯ ಸಂಸ್ಥೆಗಳಲ್ಲಿ ನಮಗೆ ಗೆಲ್ಲಿಸಿದ್ದಾರೆ, ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಮತ್ತು ವಿಧಾನಸಭಾ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮಗೆ ಮತವನ್ನು ಕೊಟ್ಟಿದ್ದಾರೆ. ನಾವು ಗೆಲ್ಲದೇ ಇರ್ಬೋದು, ಆದರೂ ಕೂಡ ನಮಗೆ ಮತವನ್ನು ಕೊಟ್ಟಿದ್ದಾರೆ.
ಅದೇ ನನ್ನ ಮುಂದಿರುವ ಪ್ರಶ್ನೆ ಏನಂದ್ರೆ, ಈಗ ಎರಡ್ ಸಾವಿರದ ಒಂಬತ್ತರಲ್ಲಿ ಆಗಿರ್ತದೆ SDPI ಸ್ಥಾಪನೆಗೊಳ್ಳುವಂತಹದ್ದು. ಸೊ ಅದೇ ಒಂದು ಮೂರು ವರ್ಷ ಕಳೆದು ನೋಡಿದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಆಮ್ ಆದ್ಮಿ ಪಕ್ಷ ರಂಗಕ್ಕಿಳಿತದೆ. ಸೊ ಹದಿಮೂರರಲ್ಲಿ ಬಂದಂತಹ ಪಕ್ಷ ಈಗ ಪಾರ್ಲಿಮೆಂಟ್ನಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದೆ. ಆದ್ರೆ ಒಂದೂವರೆ ದಶಕ ಆದ್ರೂ ಕೂಡ ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ಥಾಪಿತಗೊಂಡಂತಹ S D P I parliament ಅಸೆಂಬ್ಲಿಗಳಲ್ಲಿ ಯಾಕೆ ಸಕ್ಸಸ್ ಕಾಣಲಿಲ್ಲ ಅನ್ನುವಂಥದ್ದು.
ಇಲ್ಲಿ ನೋಡಿ, ಆಮ್ ಆದ್ಮಿ ಪಕ್ಷ ಒಂದು ಭ್ರಷ್ಟಾಚಾರಿ ವಿರೋಧ ಹೋರಾಟದ ಆಂದೋಲನದ ಹಿನ್ನೆಲೆಯಲ್ಲಿ ಬಂತು. ಆ ಹೋರಾಟದ ಆ ಹೋರಾಟವನ್ನು ತೆಗೆದುಕೊಂಡೋಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ತೆಗೆದುಕೊಂಡು ಅದು ಒಂದು ರಾಜಕೀಯವಾಗಿ ರೂಪಾಂತರಗೊಂಡಿತು. ಅದು ಯಾಕೆ ಸಕ್ಸಸ್ ಆಯಿತು ಅಂದರೆ, ಡೆಲ್ಲಿ ಅಂಥದ್ದು ಒಂದು ಕ ಒಂದು ಕಡಿಮೆ ವ್ಯಾಪ್ತಿ ಪ್ರದೇಶ ಇರುವಂಥ ಒಂದು ಪ್ರದೇಶದಲ್ಲಿ ಮತ್ತು ಅದರಲ್ಲಿ ಜನಾಂದೋಲನದ ಜನಾಂದೋಲನದ ಜನರು ಒಳಗೊಂಡ ಕಾರಣ ಮತ್ತು ಅದರಲ್ಲಿ ಅತ್ಯಂತ ಹೆಚ್ಚು ವಿದ್ಯಾವಂತರು ಮತ್ತು ಜನಪರ ಹೋರಾಟಗಾರರು, ದೊಡ್ಡ ದೊಡ್ಡ ಇಂಟಲೆಕ್ಚುಯಲ್ಸ್ ಇವರೆಲ್ಲ ಸೇರಿದ ಕಾರಣ ಅವರಿಗೆ ಅದು ಸಕ್ಸಸ್ ಸಿಕ್ಕಿದೆ. ನಮಗೆ ಅಷ್ಟು ಸಕ್ಸಸ್ ಸಿಕ್ಕಿಲ್ಲ ಅಂದರೆ ಪಾರ್ಲಿಮೆಂಟ್ ಚುನಾವಣೆ ಮತ್ತು ಲೋ ವಿಧಾನಸಭಾ ಚುನಾವಣೆಯಲ್ಲಿ. ಆದರೆ ಸ್ಥಳೀಯ ಸಂಸ್ಥೆಗಳಲ್ಲಿ ನಮಗೆ ಒಂದು ಜನ ಬೆಂಬಲ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಒಂದು, ಯಾಕಂದರೆ ಬೇರೆ ಎಲ್ಲ ರಾಜಕೀಯ ಪಕ್ಷಗಳ ಆಮ್ ಆದ್ಮಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ರಾಜಕೀಯ ಪಿ ಪಕ್ಷದ ಇತಿಹಾಸವನ್ನು ತೆಗೆದುಕೊಂಡು ಹೋದರೆ ಒಂದು ಸುದೀರ್ಘ ಕಾಲದ ಒಂದು ಹೋರಾಟದ ನಂತರವೇ ಸಿಕ್ಕಿದೆ. ಉದಾಹರಣೆಗೆ ನೀವು ಆ ರೀತಿ ನೋಡೋದಾದರೆ ಬಿ ಜೆ ಪಿಯ ಒಂದು ಹಿಸ್ಟ್ರಿಯನ್ನು ನೋಡಿದರೆ ಅದು ಸುದೀರ್ಘ ಕಾಲದ ಹೋರಾಟದ ನಂತರವೇ ಅವರಿಗೆ ಒಂದು ಈ ರೀತಿಯ ಅವರಿಗೆ ಒಂದು ಅಧಿಕಾರವನ್ನು ಸಿಕ್ಕಿರೋ ಸಿಕ್ಕಿರುವಂಥದ್ದು. ಉದಾಹರಣೆಗೆ ನೋಡೋದಾದರೆ ನೈನ್ಟೀನ್ ಏಯ್ಟಿ ಫೋರಲ್ಲಿ ಪಾರ್ಲಿಮೆಂಟಲ್ಲಿ ಎರಡು ಸೀಟ್ ಇದ್ದಿದ್ದು. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ತುಂಬ ವರ್ಷಗಳ ಕಾಲ ಒಂದೋ ಎರಡೋ ಸೀಟು ಮಾತ್ರ ಗೆಲ್ತಾ ಇರುವಂಥದ್ದು. ಇದೀಗ ಅವರು ಇತಿಹಾಸವನ್ನು ಸೃಷ್ಟಿಸಿದ್ದಾರೆ ಸೀಟುಗಳನ್ನ ಗಳಿಸೋದ್ರ ಮೂಲಕ, ಅಧಿಕಾರವನ್ನು ಗಳಿಸೋದ್ರ ಮೂಲಕ. ಹಾಗಾಗಿ ಒಂದು ಸಮಯ ಹಿಡಿತದೆ. ಖಂಡಿತವಾಗಲೂ ಜನ ಒಂದು ಒಂದಲ್ಲ ಒಂದು ಸಮಯದಲ್ಲಿ ನಮ್ಮನ್ನು ಗುರುತಿಸ್ತಾರೆ, ನಮ್ಮನ್ನು ಬೆಂಬಲಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ.
ಚುನಾವಣಾ ರಾಜಕೀಯದಲ್ಲಿ ತಾವು ಮೊದಲ ಪ್ರಯತ್ನದಲ್ಲಿ ಒಂದು ನಿರೀಕ್ಷೆಯನ್ನು ಮೂಡಿಸಿದಂತಹ ರಾಜಕಾರಣಿ. ಸೊ ಎನ್ ಆರ್ ಎರಡ್ ಸಾವಿರದ ಹದಿಮೂರರಲ್ಲಿ ಎನ್ ಆರ್ ಕ್ಷೇತ್ರದಲ್ಲಿ ಅಲ್ಪ ಇದರಲ್ಲಿ ನೀವು ಸೋಲನ್ನು ಕಂಡ್ರಿ. ಸೊ ಎರಡನೇ ಬಾರಿಗೂ ಕೂಡ ವಿಧಾನಸಭೆ ಪ್ರವೇಶಿಸುವ ಒಂದು ನಿರೀಕ್ಷೆ ಇತ್ತು. ಇನ್ನು ಯಾವಾಗ ನಾವು ಅಬ್ದುಲ್ ಮಜೀದ್ ರವರನ್ನು ವಿಧಾನಸೌಧದಲ್ಲಿ ನೋಡಬಹುದು ಅಂತ?
ನೋಡಿ, ಎರಡು ಸಾವಿರದ ಹದಿಮೂರರಲ್ಲಿ ನೀವು ಹೇಳಿದಾಗೆ ಮೈಸೂರಿನ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ಒಂದು ನಾಲ್ಕು ಸಾವಿರ ಮತಗಳಿಗೆ ನಾನು ಪರಾಭವಗೊಂಡೆ. ಆ ನಂತರ ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ನಾನು ಸ್ಪರ್ಧೆ ಮಾಡಿದೆ. ಮತ್ತು ಬರೀ ಸ್ಪರ್ಧೆ ಮಾಡಿದ್ದ ಮಾತ್ರ ಅಲ್ಲ, ಇಷ್ಟು ವರ್ಷಗಳ ಕಾಲ ನಾನು ಜನಪರವಾಗಿ ಕೆಲಸ ಮಾಡಿದ್ದೇನೆ. ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡಿದ್ದೇನೆ, ಅವರಿಗೆ ಧ್ವನಿಯಾಗಿದ್ದೇನೆ, ಅವರಿಗಾಗಿ ಸದಾ ಕೆಲಸ ಮಾಡ್ತೇನೆ. ಆದರೆ ಏನೋ ಒಂದು ಕಾರಣ ಗೊತ್ತಿಲ್ಲ ನನಗೆ, ಜನ ಈ ಈ ಒಂದು ಪಕ್ಷವನ್ನು, ಈ ಪಕ್ಷದ ಒಂದು ಏನು ವಾಯ್ಸ್ ಇದೆ, ನಮ್ಮ ಧ್ವನಿ ಇದೆ, ಶೋಷಿತರ ಧ್ವನಿ, ಮೂಲೆಗೆ ಸೆಲ್ಪಟ್ಟರ ಧ್ವನಿ, ದಮನಿತರ ಧ್ವನಿ, ಇದನ್ನು ವಿಧಾನಸಭೆಗೆ ಕಳಿಸ್ಬೇಕು. ವಿಶೇಷವಾಗಿ ಅಲ್ಪಸಂಖ್ಯಾತರ, ದಲಿತರ, ಆದಿವಾಸಿಗಳ, ಅತಿ ಹಿಂದುಳಿದರ ಬಗ್ಗೆ ವಿಧಾನಸೌಧದಲ್ಲಿ ಮಾತನಾಡಕ್ಕೆ ಯಾರೂ ಇಲ್ಲ. ಟು ಬಿ ರಿಸರ್ವೇಷನ್ನ ಬಗ್ಗೆ ವಿಧಾನಸೌಧದಲ್ಲಿ ಅಥವಾ ಸಂಪುಟ ಸಭೆಗಳಲ್ಲಿ ಯಾರು ಮಾತಾಡಬೇಕು? ಟು ಬಿ ರಿಸರ್ವೇಷನ್ ಮುಸಲ್ಮಾನರಿಗಿರೋದು. ಮುಸಲ್ಮಾನರ ಒಂಬತ್ತು ಎಮ್ ಎಲ್ ಎ, ಈಗ ಹತ್ತು ಎಮ್ ಎಲ್ ಎ ಇದ್ದಾರೆ, ಮೂರ್ನಾಲ್ಕು ಎಮ್ ಎಲ್ ಸಿಗಳಿದ್ದಾರೆ ಬಹುಶಃ. ಈ ಎಮ್ ಎಲ್ ಎಗಳಾಗಿರ್ತದೆ ಅಲ್ಲಿ ಈ ಟು ಬಿ ರಿಸರ್ವೇಷನ್ ಇರ್ಬೋದು, ವಕ್ಫ್, ಬೇರೆ ಬೇರೆ ವಿಚಾರಗಳಂದರೆ ಮುಸಲ್ಮಾನರು, ಅಲ್ಪಸಂಖ್ಯಾತರು ಎದುರಿಸುವ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು, ದಲಿತರು, ಹಿಂದುಳಿದವರುಗಳು ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಅದಕ್ಕೆ ಕಾನೂನಾತ್ಮಕವಾದಂಥ ಅಥವಾ ಸಾಂವಿಧಾನಿಕವಾದಂತಹ ಸದನದಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು. ಆದರೆ ದುರದೃಷ್ಟವಶಾತ್ ಅವರಿಗೆ ಒಂದು ಮಾತನಾಡುವ ಸ್ವಾತಂತ್ರ್ಯನೇ ಇಲ್ಲ. ಯಾಕಂದರೆ ಏನಾದರೂ ಮಾತಾಡಿದರೆ ಅವರ ಪಕ್ಷ ಏನಿರ್ತದೆ, ಅದು Congress ಇರ್ಬೋದು, JDS ಇರ್ಬೋದು, ಆ ಪಕ್ಷ ಅವ್ರನ್ನ ನಿಯಂತ್ರಣ ಮಾಡ್ತದೆ. ಸ್ವತಂತ್ರವಾಗಿ ವಿಷಯಗಳನ್ನ ಹೇಳಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಆ ಕಾರಣಕ್ಕೆ ಕರ್ನಾಟಕದ ಪ್ರಬುದ್ಧ ಜನತೆ ಇನ್ನಾದರೂ ಯೋಚನೆ ಮಾಡಬೇಕಾಗಿರುವಂಥದ್ದು, ಜನಪರವಾದಂತಹ, ಶೋಷಿತರ ಧ್ವನಿಯಾದಂತಹ ಎಲ್ಲ ವಿಚಾರಗಳನ್ನು ವಿಧಾನಸಭೆ ಒಳಗೂ ಹೊರಗೂ ಮಂಡಿಸಬಲ್ಲದಂತಹ ಉತ್ತಮ ನಾಯಕರನ್ನು ನಾವು ವಿಧಾನಸಭೆಗೆ ಕಳಿಸ್ಬೇಕಾಗ್ತದೆ. ವಿಧಾನಸೌಧದಲ್ಲಿ ಹೋದರೆ ಅದಕ್ಕೆ ಒಂದು ಅಲ್ಲಿ ಗಟ್ಟಿಯಾಗಿ ಜನರ ಪರವಾಗಿ ನಾವು ಮಾತನಾಡ್ಬೋದು, ಹೋರಾಟವನ್ನು ರೂಪಿಸ್ಬೋದು, ಸರ್ಕಾರವನ್ನು ಇಕ್ಕಟ್ಟಿಗೆ ಸಲ್ಪಿಸ್ಬೋದು, ಸರ್ಕಾರವನ್ನು ಕಂಪೆಲ್ ಮಾಡ್ಬೋದು, ಪ್ರಶ್ನೆ ಕೇಳ್ಬೋದು. ನ ನನ್ನನ್ನು, ರಿಯಾಜ್ ಪರಂಗಿಪೇಟೆ ಅವರನ್ನು, ಬಾಳೆಕಾಯಿ ಶ್ರೀನಿವಾಸ್ ಅವರನ್ನು, ಅದೇ ರೀತಿ ಭಾಸ್ಕರ್ ಪ್ರಸಾದ್ ಅಂತ ನಾಯಕರನ್ನು ನೀವು ವಿಧಾನಸಭೆಗೆ ನೀವು ಗೆಲ್ಲಿಸಿ ಕಳಿಸಿದ್ರೆ ಈ ಏನು ಜ್ವಲಂತ ಸಮಸ್ಯೆ ಇದೆ ಟು ಬಿ ರಿಸರ್ವೇಷನ್ ಬಗ್ಗೆ ಆಗಲಿ, ಮತ್ತೆ ಅದೇ ರೀತಿ ಒಳ ಮೀಸಲಾತಿ ಬಗ್ಗೆ ಆಗಲಿ, ಏನು ಜ್ವಲಂತ ಸಮಸ್ಯೆ ಅದನ್ನು ನಾವು ಮೇಜು ತಟ್ಟಿ ನಾವು ಕೇಳ್ತಾ ಇದ್ವಿ. ಯಾಕೆ ನೀವು ಚುನಾವಣಾ ಸಂದರ್ಭದಲ್ಲಿ ವಾಗ್ದಾನ ಮಾಡಿದ್ದನ್ನು ಯಾಕೆ ಈಡೇರಿಸಲ್ಲ ಅಂತೇಳಿ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತಿದ್ವಿ. ವಿಧಾನಸಭೆಯಲ್ಲಿ ಅವರು ಉತ್ತರ ಕೊಡಲೇಬೇಕಿತ್ತು. ಅವರು ಉತ್ತರ ಕೊಡುವ ಜವಾಬ್ದಾರಿ ಇದೆ. ಒಂದು ಪ್ರಶ್ನೆ ಒಬ್ಬ ಶಾಸಕ ಕೇಳಿದ್ರೆ ಅದು ಉತ್ತರ ಕೊಡಬೇಕು. ಅದು ಕರ್ನಾಟಕ ಜನತೆಗೆ ಇವ್ರು ಏನು ಬಂಡವಾಳ ಅಂತೇಳಿ ಗೊತ್ತಾಗ್ತಾ ಇತ್ತು. ಅಂತ ಒಂದು ಅವಕಾಶ ಜನತೆ ಕೊಡಲಿಲ್ಲ. ಇನ್ನಾದರೂ ನಾನು ಕರ್ನಾಟಕದ ಪ್ರಬುದ್ಧ ಜನತೆಗೆ ಹೇಳುವಂಥದ್ದು, ಪರ್ಯಾಯ ರಾಜಕಾರಣಕ್ಕೆ ಶಕ್ತಿ ಕೊಡಿ.
ಜನರ ಧ್ವನಿಯಾಗಬಲ್ಲ ಒಂದು ನಾಲ್ಕೈದು ಎಮ್ ಎಲ್ ಎಗಳನ್ನಾದರೂ ಕೂಡ ನೀವು ಕಳಿಸ್ಬೇಕು. ಪರ್ಯಾಯ ರಾಜಕಾರಣದ ಒಂದು ನಾಲ್ಕೈದು ಎಮ್ ಎಲ್ ಎಗಳನ್ನಾದರೂ ಮಿನಿಮಮ್ ನಾನು ಹೇಳ್ತಾ ಇರುವಂಥದ್ದು ಕಳಿಸಿಕೊಟ್ರೆ ವಿಧಾನಸೌಧದಲ್ಲಿ ನಿಮ್ಮ ಜ್ವಲಂತ ಸಮಸ್ಯೆಗಳಿಗೆ ಧ್ವನಿಯಾಗಲಿಕ್ಕೆ ಸಾಧ್ಯ ಆಗ್ತದೆ, ಒಂದು ಶಕ್ತಿ ಬರ್ತದೆ. ಆ ಶಕ್ತಿಯನ್ನು ನೀವು ಎಸ್ ಡಿ ಪಿ ಅಂತ ಪರ್ಯಾಯ ಪಕ್ಷಕ್ಕೆ ನೀವು ನೀಡಿ ಅಂತೇಳಿ ಬಹುಶಃ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗಳಿಗಾದರೂ ಈ ಬಗ್ಗೆ ಗಂಭೀರವಾಗಿ ಈ ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗಗಳು ಯೋಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕರೆಯನ್ನು ಕೊಡ್ತೇನೆ.
ಇದೀಗ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿಯ ಬಗ್ಗೆ ವಿವಾದ ನಡೀತಾ ಇದೆ. ಸೊ ಆ ಬಗ್ಗೆ ನಿಮ್ಗೆ ಏನಾದರೂ ಪ್ರತಿಕ್ರಿಯೆ ನೀಡ್ಲಿಕ್ಕಿದ್ಯಾ ಅಂತ?
ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಒಂದು ಲಕ್ಷದ ಆರು ಎಕರೆ ಜಮೀನು ವಕ್ಫ್ನ ನೋಟಿಫಿಕೇಶನ್ ಆಗಿರುವಂಥದ್ದು, ವಕ್ಫ್ನ ಗೆಜೆಟ್ ಆಗಿರುವಂಥದ್ದು. ಆದರೆ ಇವತ್ತು ವಕ್ಫ್ ಬೋರ್ಡ್ನ ಅಡಿಯಲ್ಲಿ ಇರುವಂಥದ್ದು, ವಕ್ಫ್ ಬೋರ್ಡ್ನ ಅಂಡರ್ಲಿ ಅಂದರೆ ಅವರ ಒಂದು ವ್ಯಾಪ್ತಿಯೊಳಗಡೆ ಈಗ ಇರುವಂಥದ್ದು ಕೇವಲ ಇಪ್ಪತ್ತ್ಮೂರು ಸಾವಿರ ಎಕರೆ. ಅಂದರೆ ಸರಿಸುಮಾರು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಈಗ ಎನ್ಕ್ರೋಚ್ ಆಗಿದೆ. ಅಂದರೆ ಬೇರೆ ಬೇರೆಯವರು ಕಬಳಿಸಿದ್ದಾರೆ, ಬೇರೆ ಬೇರೆಯವರ ಕೈಯಲ್ಲಿದ್ದಾರೆ. ಕೆಲವು ಜನರಿಗೆ ಯಾರು ವಕ್ಫ್ ಭೂಮಿಯನ್ನು ವಕ್ಫ್ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅಥವಾ ಕಬಳಿಸ್ತಾ ಇದ್ದಾರೆ, ಅವರ ಅವರಿಗೆ ನೋಟಿಸ್ ಇಶ್ಯೂ ಆಯಿತು ಅಂತ. ಅದನ್ನು ನೋಟಿಸ್ ಇಶ್ಯೂ ಮಾಡೋದು ಅನ್ನೋದು ಒಂದು ಕಾಮನ್ ಪ್ರೋಸೆಸ್. ಅದು ಅದು ಎಲ್ಲ ಬಿ ಜೆ ಪಿಯ ಟೈಮಲ್ಲೂ ಆಗಿದೆ, ಎಲ್ಲ ಟೈಮಲ್ಲೂ ಕೂಡ ಆಗಿದೆ. ಅದು common process. Notice issue issue ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ಉತ್ತರ ಕೊಡಬೇಕು. ಇವರಿಗೆ ಇವರ ಪ ಇವರ ಪರವಾದ ಯಾವುದಾದ್ರೂ ದಾಖಲಾತಿಗಳಿದ್ರೆ ಅದನ್ನು ಸಲ್ಲಿಸ್ಬಿಟ್ಟು ಪಡಿಬೇಕು. ಈ ವಕ್ಫ್ನ ವಿಚಾರದಲ್ಲಿ ಕರ್ನಾಟಕದ ಸರ್ಕಾರ ಒಂದು ಎಡವಟ್ಟು ಮಾಡಿದೆ. ಅದೇನು ಅಂತ ಹೇಳಿದ್ರೆ, ನೋಡಿ, ನೋಟಿಸ್ ಇಶ್ಯೂ ಮಾಡೋದು, ಸರ್ಕಾರದ ನೋಟಿಸ್ ಇಶ್ಯೂ ಮಾಡೋವಂಥದ್ದು ಒಂದು ಕಾಮನ್ ಆದಂಥ ಒಂದು ವಿಚಾರ ಆಗಿರ್ತದೆ. ಆದರೆ ಯಾವಾಗ ನೋಟಿಸ್ ಇಶ್ಯೂ ಮಾಡಿದ್ರು, ಕೆಲವು ರೈತರಿಗೆ ನೋಟಿಸ್ ಇಶ್ಯೂ ಆದ ತಕ್ಷಣ ಅದು ಒಂದು ಚರ್ಚೆ ಆಯಿತು. ಬಿ ಜೆ ಪಿ ಅದನ್ನು ಒಂದು ಅಜೆಂಡಾವಾಗಿ ಎತ್ಕೊಳ್ತು. ಬಿ ಜೆ ಪಿ ಅದನ್ನು ಹೆಚ್ಚು ಅಜೆಂಡವಾಗಿ ಎತ್ಕೊಂಡು ಬಿ ಜೆ ಪಿನ I T cell ಮತ್ತು ಬಿ ಜೆ ಪಿ ಪರ ಇರುವ ಕೆಲವು ಮಾಧ್ಯಮಗಳು ರೈತರ ಭೂಮಿಯನ್ನ ಇದು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಗುಲ್ಲೆಯನ್ನು ಎಬ್ಬಿಸ್ತು. ಆ ತಕ್ಷಣ ತನ್ನ ತನ್ನ ನೀತಿ ನಿಯಮಗಳು, ಸರ್ಕಾರದ ನಿಯಮಗಳೇನಿದೆ ಅದಕ್ಕೆ ಬದ್ಧರಾಗಿ ನಿಲ್ಲುವುದನ್ನು ಬಿಟ್ಟು ಸಿದ್ದರಾಮಯ್ಯನವರ ಸರ್ಕಾರ ಯೂ ಟರ್ನ್ ಹೊಡಿತು. ಖುದ್ದು ಸಿದ್ದರಾಮಯ್ಯನವರು ಯೂ ಟರ್ನ್ ಹೊಡೆದ್ರು. ನಾವು ನೋಟಿಸನ್ನು ವಾಪಸ್ ತಗೊಳ್ತೀವಿ, ನಾವು ಮ್ಯೂಟೇಷನ್ ಅನ್ನು ಮಾಡೋದಿಲ್ಲ ಅನ್ನುವಂಥ ಒಂದು ಯೂ ಟರ್ನ್ ಏನು ಮಾಡಿದೆ, ಇದು ಸರಿಯಲ್ಲ. ಇದನ್ನು ನಾನು ಖಂಡಿಸ್ತೇನೆ. ಕೇಂದ್ರದ ಒಕ್ಕೂಟ ಸರ್ಕಾರ ಏನು ವಕ್ಫ್ ಆ್ಯಕ್ಟ್ ಇದೆ, ಈಗ ಈಗಾಗಲೇ ಇರುವಂಥ ವಕ್ಫ್ ಆ್ಯಕ್ಟ್, ಅದನ್ನು ಒಂದು ಅಮೆಂಡ್ಮೆಂಟ್ ಮಾಡುವಂಥ, ತಿದ್ದುಪಡಿ ಮಾಡುವಂಥ ಒಂದು ಮಸೂದೆ. ಆ ತಿದ್ದುಪಡಿಯಲ್ಲಿ ಏನು ಡ್ರಾಫ್ಟ್ ಕಾಪಿ ಕೂಡ ಅವರು ಬಿಟ್ಟಿದ್ದಾರೆ. ಆ ಡ್ರಾಫ್ಟ್ ಕಾಪಿ ತುಂಬ ಅಪಾಯಕಾರಿಯಾದದ್ದು. ವಕ್ಫ್ ಕಾನೂನನ್ನು ದುರ್ಬಲಗೊಳಿಸುವಂತಹ ಒಂದು ಕಾನೂನಾಗಿ ಅದನ್ನು ನೋಡಬೇಕಾಗ್ತದೆ. ಈಗ ಹೊಸದಾಗಿ ಈ ರೀತಿ ಅಮೆಂಡ್ಮೆಂಟ್ ರೂಲ್ ಮಾಡೋದ್ರ ಮೂಲಕ ಇನ್ನಷ್ಟು ವಕ್ಫ್ ಬೋ ವಕ್ಫ್ ಬೋರ್ಡ್ನ ಅಂದರೆ ವಕ್ಫ್ನ ಕಾನೂನನ್ನು ದುರ್ಬಲಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ ಕೇಂದ್ರ ಸರ್ಕಾರ ತರಲು ಹೊರಟಿದೆ. ಅದು ಖಂಡಿತ ಮಾಡಬಾರ್ದು. ಅದರ ವಿರುದ್ಧ ದೊಡ್ಡ ಧ್ವನಿಯಾಗಿ ಎಸ್ ಡಿ ಪಿ ಮೊದಲ ದಿನದಿಂದಲೇ ಕೆಲಸ ಮಾಡ್ತಾ ಇದೆ. ಇನ್ನಷ್ಟು ಹೋರಾಟವನ್ನು ನಾವು ರೂಪಿಸ್ತೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಬಿ ಜೆ ಪಿಗೆ ಹೆದರಿ B J P I T cell ಮತ್ತು ಬಿ ಜೆ ಪಿಯ ಪರವಾಗಿರುವ ಕೆಲವು ಮಾಧ್ಯಮಗಳ ಒಂದು ಪ್ರ ಅಪಪ್ರಚಾರಕ್ಕೆ ಹೆದರಿ ಈ ರೀತಿ ನಿಮ್ಮ ನಿಲುವು ಮತ್ತು ನೀತಿಗಳಿಂದ ಮತ್ತು ಕಾನೂನುಗಳ ಕಾನೂನಿನ ವ್ಯಾಪ್ತಿಯಿಂದ ನೀವು ಹೊರಗಡೆ ಬರುವುದು ಅಥವಾ ಯೂಟರ್ನ್ ಪಡೆಯುವುದು ಇದು ಖಂಡಿತ ಸರಿಯಲ್ಲ. ಕಾನೂನು ಮತ್ತು ಏನು ರೂಲ್ಸ್ಗಳಿದೆ ಅದಕ್ಕೆ ಬದ್ಧರಾಗಿ ಸರ್ಕಾರ ನಡ್ಕೊಳ್ಬೇಕಾಗ್ತದೆ.
ಈಗ ಕರ್ನಾಟಕ ಸರ್ಕಾರ, ಕರ್ನಾಟಕದ Congress ಸರ್ಕಾರದ ಬಗ್ಗೆ ನಾವು ಮಾತಾಡೋದಾದ್ರೆ, ಕಳೆದ ವಿಧಾನಸಭಾ ಚುನಾವಣೆಗೆ ಬರುವಾಗ Congress ಸರ್ಕಾರ ಹಲವು ಆಶ್ವಾಸನೆಗಳನ್ನು ನೀಡಿತ್ತು. ಸ್ಪೆಷಲಿ ನೋಡೋದಾದ್ರೆ ಅಲ್ಪಸಂಖ್ಯಾತರಿಗೆ, ಅದರಲ್ಲೂ ಮುಸಲ್ಮಾನರಿಗೆ, ಇದು ಟು ಬಿ ವಿಷಯದಲ್ಲಾಗಿರ್ಬೋದು, ಕೆಲವು ಧನಾತ್ಮಕ ಆಶ್ವಾಸನೆಗಳು. ಸೊ ಇದರ ಬಗ್ಗೆ, ಪರಿಪೂರ್ಣಗೊಳ್ಳದ ಆಶ್ವಾಸನೆಗಳ ಬಗ್ಗೆ ಎಸ್ ಡಿ ಪಿ ಐಗಿರುವ ಪ್ರತಿಕ್ರಿಯೆ ಏನು ಅಂತ?
Congress ನ ಹದಿನಾಲ್ಕು ಎಂ ಎಲ್ ಎಗಳು, ಜೆ ಡಿ ಎಸ್ನ ಮೂರು ಎಂ ಎಲ್ ಎಗಳು ಬಿ ಜೆ ಪಿಗೆ ಮಾರಾಟವಾದ ಕಾರಣ ಸರ್ಕಾರ ಬದಲಾಯಿತು, ಬಿ ಜೆ ಪಿಯ ಸರ್ಕಾರ ಬಂತು. ಮೊದಲಿಗೆ ಯಡಿಯೂರಪ್ಪನವರು, ಆ ನಂತರ ಬೊಮ್ಮಾಯಿಯವರು. ಆ ಸರ್ಕಾರದಲ್ಲಿ ಈ ಮೂರುವರೆ, ಅದರಲ್ಲೂ ವಿಶೇಷವಾಗಿ ಬೊಮ್ಮಾಯಿ ಮುಖ್ಯಮಂತ್ರಿ ಆದ ನಂತರ ಇಲ್ಲಿ ನಡೆದಿದ್ದು ಜನವಿರೋಧಿ ಮತ್ತು ವಿಶೇಷವಾಗಿ ಅಲ್ಪಸಂಖ್ಯಾತ ವಿರೋಧಿ ಆದಂಥ ಹಲವು ವಿಷಯಗಳನ್ನು ಅವರು ಕೈಗೆತ್ತಿಕೊಂಡ್ರು. ಇದರಿಂದ ಬೇಸತ್ತ ಕರ್ನಾಟಕದ ಜನತೆ ಏನು ಮಾಡಿದ್ರು, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗಗಳು ಇವರೆಲ್ಲ ಸೇರಿ ಒಂದು Congress ಸರ್ಕಾರಕ್ಕೆ ಅಭೂತಪೂರ್ವವಾದ ಬೆಂಬಲವನ್ನು ಕೊಟ್ಟರು. ಆ ಕಾರಣಕ್ಕೆ ಅವರು ನೂರ ಮೂವತ್ತಾರು ಸೀಟ್ ಗೆದ್ದರು. ಅದರಲ್ಲೂ ವಿಶೇಷವಾಗಿ <clears throat> ಮುಸಲ್ಮಾನರು, ಒಟ್ಟು ಕರ್ನಾಟಕದ ಮುಸಲ್ಮಾನರಲ್ಲಿ ಒಂದು ಅಂಕಿಅಂಶಗಳು ಹೇಳ್ತದೆ, ನೈಂಟಿ ಟೂ ಪರ್ಸೆಂಟ್ ಮುಸಲ್ಮಾನರು Congress ಗೆ ಮತ ಕೊಟ್ಟರು. ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಮುಸಲ್ಮಾನ ಪಾಪ್ಯುಲೇಷನ್ ಇದೆ, ಅದರಲ್ಲಿ ಎಪ್ಪತ್ತು ಲಕ್ಷ ಮತದಾರರಿದ್ದಾರೆ. ಈ ಎಪ್ಪತ್ತು ಲಕ್ಷ ಮತದಾರರಲ್ಲಿ ಒಟ್ಟು ಐವತ್ತೈದು ಲಕ್ಷ ಮತ ಚಲಾವಣೆ ಆಗಿದೆ. ಆ ಐವತ್ತೈದು ಲಕ್ಷ ಮತ ಚಲಾವಣೆಯಲ್ಲಿ ಐದು ಲಕ್ಷ ಬೇರೆ ಬೇರೆ ಪಕ್ಷಗಳಿಗೆ ಹೋಗಿದೆ. ಜೆ ಡಿ ಎಸ್ ಇರ್ಬೋದು, ಎಸ್ ಡಿ ಪಿ ಇರ್ಬೋದು, ಬೇರೆ ಬೇರೆ ಪಕ್ಷಗಳಿಗೆ. ಐವತ್ತು ಲಕ್ಷ ಮತವನ್ನ ಮುಸಲ್ಮಾನರು Congress ಪಕ್ಷಕ್ಕೆ ಕೊಟ್ಟಿದ್ದಾರೆ. ಈ ಐವತ್ತು ಲಕ್ಷ ಮತ ಅಂತ ಹೇಳಿದ್ರೆ Congress ಒಟ್ಟು ಪಡೆದಂತ ಒಂದು ಕೋಟಿ ಅರವತ್ತೇಳು ಲಕ್ಷ ಏನೋ ಮತ ಮತವನ್ನು ಪಡೆದಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅಂದ್ರೆ Congress ಪಡೆದಂತ ಒಟ್ಟು ಮತದಲ್ಲಿ ಮೂವತ್ತು ಶೇಕಡ ತರ್ಟಿ ಪರ್ಸೆಂಟ್ ಮತವನ್ನು ಕೊಟ್ಟಿರುವಂಥದ್ದು ಅಲ್ಪಸಂಖ್ಯಾತರು, ಅದರಲ್ಲೂ ವಿಶೇಷವಾಗಿ ಮುಸಲ್ಮಾನರು. ಇಷ್ಟು ದೊಡ್ಡ ಬೆಂಬಲ ನೀಡಿದ ಈ ಒಂದು ಸಮುದಾಯಕ್ಕೆ ಇವರೇ ಆಶ್ವಾಸನೆಗಳನ್ನು ನೀಡಿದರು. ಉದಾಹರಣೆಗೆ ಹೇಳ್ತೇನೆ, ನೀವು ನೀವು ಪ್ರಸ್ತಾಪ ಮಾಡಿದ್ರಿ ಟೂ ಬಿ ಮೀಸಲಾತಿ. ಆ ಮೀಸಲಾತಿಯನ್ನ ಬಿಜೆಪಿ ಒಂದು ಸಂಪುಟ ಸಭೆಯಲ್ಲಿ ವಾಪಸ್ ತಗೊಳ್ತದೆ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಂತಹ Congress ನವರು ದೊಡ್ಡ ಒಂದು ಪ್ರತಿಭಟನೆ ಮಾಡೋದಿಲ್ಲ, ಹೇಳಿಕೆಗಳನ್ನು ಕೊಡ್ತಾರೆ, ಕೊಟ್ಟು ಇದು ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ನಾವು ಬಂದಾಗ ಇದನ್ನು ಸರಿಪಡಿಸ್ತೇವೆ ಅಂತ ಹೇಳ್ತಾರೆ. ಆದರೆ ಈ ಸರ್ಕಾರ ಬಂದು ಹದಿನೆಂಟು ತಿಂಗಳಾಯಿತು, ಒಂದೂವರೆ ವರ್ಷ ಆಯಿತು. ಮೊನ್ನೆ ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶ ಅಂತ ಇವ್ರು ಮಾಡಿದ್ರು. ಯಾವ ಜನಕಲ್ಯಾಣ?
ನಿಮಗೆ ನೈಂಟಿ ಟೂ ಪರ್ಸೆಂಟ್ ಮತ ಕೊಟ್ಟಂಥ ಮುಸ್ಲಿಂ ಸಮುದಾಯ ಟೂ ಬಿ ಇದ್ದಂತಹ ಟೂ ಬಿ ರಿಸರ್ವೇಷನ್ ಅನ್ನು BJP ವಾಪಸ್ ಪಡೆದ್ರೆ ಅದನ್ನು ಪುನರ್ಸ್ಥಾಪನೆ ಮಾಡುವಂಥ ಕೆಲಸ ನೀವು ಮಾಡಲಿಲ್ಲ. ಅದಕ್ಕೆ ಪೂರಕವಾದಂತಹ ಏನು ಸ್ಟೇಟ್ಮೆಂಟ್ಗಳನ್ನು, ಅಫಿಡವಿಟ್ಗಳನ್ನು ಸುಪ್ರೀಂ ಕೋರ್ಟಲ್ಲಿ ಕೊಡಬೇಕಾಗಿತ್ತು, ಮಾಡಲಿಲ್ಲ. ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ BJP ಅದನ್ನು ತೆಗೆದಿದ್ರೆ ಇವರು ಕೂಡ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮೀಟಿಂಗಲ್ಲಿ ಅದನ್ನು ರೆಸ್ಟೋರ್ ಮಾಡ್ಬೋದು. ರೆಸ್ಟೋರ್ ಮಾಡಿ ಕ್ಯಾಬಿನೆಟ್ ಮೀಟಿಂಗ್ ಒಂದು ಇದನ್ನು ಸುಪ್ರೀಂ ಕೋರ್ಟ್ಗೆ ಕಳಿಸ್ಕೊಟ್ರೆ ಅದು ಸಾಲ್ವ್ ಆಗ್ತದೆ. ಒಂದದು. ಇನ್ನೊಂದು, ನಮ್ಮ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಬಹುದೊಡ್ಡ ಹೊಡೆತ ನೀಡಿದಂಥ ಹಿಜಾಬ್ ಬ್ಯಾನ್ ಏನು, ಅದು BJP ದ್ವೇಷಪೂರಿತವಾಗಿ ಕೈಗೊಂಡಂಥ ಒಂದು ಕೋಮು ವಿದ್ವೇಷದಿಂದ ಕೈಗೊಂಡಂಥ ಒಂದು ಕ್ರಮ ಆಗಿರ್ತದೆ. ಅದರಿಂದ ಸಾವಿರಾರು ನಮ್ಮ ಮುಸ್ಲಿಂ ಹೆಣ್ಣು ಮಕ್ಕಳು ಕಾಲೇಜು ಶಿಕ್ಷಣದಿಂದ, ಶಾಲಾ ಶಿಕ್ಷಣದಿಂದ ದೂರ ಉಳಿದರು. ಅಂಕಿಅಂಶಗಳು ಸರಿಸುಮಾರು ಹದಿನಾರು ಸಾವಿರ ಆ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ದೂರ ಉಳಿದಿದ್ದಾರೆ ಅಂತ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಆ ಸಂದರ್ಭದಲ್ಲಿ ಹಿಜಾಬ್ ಬ್ಯಾನ್ ಆದಾಗ ಇವರು Congress ನವರು ಏನು ಹೇಳಿದ್ರು ಅಂದರೆ, ನಾವು ಅದನ್ನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಅದರ ನಂತರವೂ ಕೂಡ ನಾ ಹೇಳಿದರು ಹಿಜಾಬನ್ನು ನಾವು ವಾಪಸ್ ತಗೊಳ್ತೀವಿ ಅಂತ. ಆದರೆ BJPಯವರು ಅದರ ಬಗ್ಗೆ ಸ್ವಲ್ಪ ಹೇಳಿದಾಗ, I T cell ಸ್ವಲ್ಪ ಹೇಳಿದಾಗ ಅದನ್ನು ಯೂಟರ್ನ್ ನೋಡಿದ್ರು, ಇಲ್ಲ ನಾವು ಅದನ್ನೇನು ತೀರ್ಮಾನ ಮಾಡಿಲ್ಲ ಅಂತ. ಇನ್ನು ಜಾನುವಾರು ಹತ್ಯಾ ನಿಷೇಧ ಕಾನೂನು, ರೈತರು ಅದರಿಂದ ಸಾಕಷ್ಟು ಸಂಕಷ್ಟಕ್ಕೀಡಾಗಿದ್ದು ರೈತರು. ಅಲ್ಲಿ ಗೋಮಾಂಸ ಭಕ್ಷಕರಿಗೆ ಗೋಮಾಂಸ ಇಲ್ಲದಿದ್ರೆ ಬೇರೆ ಬೇರೆ ಆಪ್ಷನ್ಸ್ ಇದೆ, ಆದರೆ ರೈತರಿಗೆ ದೊಡ್ಡ ಹೊಡೆತಾಗಿದೆ. ರೈತರ ಒಂದು ಪ್ರಮುಖ ಬೇಡಿಕೆ, ಕರ್ನಾಟಕ ರಾಜ್ಯದ ರೈತರ ಪ್ರಮುಖ ಬೇಡಿಕೆ ಕೂಡ ಜಾನುವಾರು ಹತ್ಯೆ ನಿಷೇಧ ಕಾನೂನು ಅನ್ನೋಂಥದ್ದು ಏನು ಒಂದು ತಂದಿರಿ BJP ಸರ್ಕಾರ, ಅದು ಅವೈಜ್ಞಾನಿಕವಾದದ್ದು, ಅದು ಆದ್ರಿಂದ ಅದನ್ನು ವಾಪಸ್ ತಗೊಳ್ಬೇಕು. ಇವರು ಅವತ್ತು ಹೇಳಿದ್ರು ನಾವು ವಾಪಸ್ ತಗೊಳ್ತೀವಿ ಅಂತೇಳಿ, ಅದನ್ನು ವಾಪಸ್ ತಗೊಳ್ಳಿಲ್ಲ. ಮತಾಂತರ ನಿಷೇಧ ಕಾನೂನು ಅದು ಕೂಡ ಜನವಿರೋಧಿ, ಅದು ಅಲ್ಪಸಂಖ್ಯಾತ ವಿರೋಧಿ ಆದಂಥದ್ದು, ದಲಿತ ವಿರೋಧಿ ಆದಂಥದ್ದು, ಅದನ್ನು ಕೂಡ ವಾಪಸ್ ತಗೊಳ್ಳಿಲ್ಲ. ಇನ್ನು ಬಹಳ ಮುಖ್ಯವಾಗಿ ಹೇಳಬೇಕಂದ್ರೆ, ಸಿದ್ದರಾಮಯ್ಯನವರ ಎಲ್ಲ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಅವರು ಹೇಳಿರುವಂಥದ್ದು ಅಲ್ಪಸಂಖ್ಯಾತರಿಗೆ ನಾನು ಹತ್ತು ಸಾವಿರ ಕೋಟಿ ಬಜೆಟಲ್ಲಿ ಕೊಡ್ತೇನೆ ಅಂತ ಹೇಳಿ ಅವರೇ ಹೇಳಿದ್ದು, ಯಾರು ಕೇಳಿಲ್ಲ, ಅವರೇ ಹೇಳಿದ್ದು ನಾವು ಕೊಡ್ತೇನೆ, ಯಾಕಂದ್ರೆ ಮುಸಲ್ಮಾನರು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಿದ್ದಾರೆ, ಅವ್ರನ್ನ ಡೆವಲಪ್ಮೆಂಟ್ ಮಾಡಬೇಕು, ಫೈನ್. ಆದರೆ ನೀವು ಏನು ಆಶ್ವಾಸನೆಯನ್ನು ಕೊಟ್ಟಿದ್ದೀರಿ ಕಳೆದ ಬಜೆಟ್ನಲ್ಲಿ, ನೀವು ಕೊಟ್ಟದ್ದು ಕೇವಲ ಮೂರು ಸಾವಿರ ಮೂರು ಸಾವಿರ ಚಿಲ್ಲರೆ ಕೊಟ್ಟು. ಅದೇ ರೀತಿ ಮೊನ್ನೆ ಒಂದು ವಿಷಯ ಬಂದಿರುವಂಥದ್ದು, ಕರ್ನಾಟಕ ರಾಜ್ಯದ ಗುತ್ತಿಗೆ ಕಾಂಟ್ರಾಕ್ಟ್ಸ್ ಏನಿದೆ ಅದರಲ್ಲಿ ಎಸ್ ಸಿ ಎಸ್ ಟಿಗೆ twenty four point one percent reservation ಇದೆ. ಎಸ್ ಸಿ ಎಸ್ ಟಿಗೆ ಸೇರಿದ ಗುತ್ತಿಗೆದಾರರು ಅದನ್ನು ಒಂದು ಕೋಟಿಯಷ್ಟಿರುವಂತಹ ಒಂದು ಏನು ಕಾಂಟ್ರಾಕ್ಟ್ಗಳನ್ನು ಕ್ಲೈಮ್ ಮಾಡುವುದು ರಿಸರ್ವೇಷನ್ ಇದೆ. ಅದೇ ರೀತಿ ಬ್ಯಾಕ್ವರ್ಡ್ ಕ್ಲಾಸ್ಗೂ ಇದೆ. ಅದೇ ರೀತಿ ಮುಸ್ಲಿಂ ಶಾಸಕರು, ಸಂಸದರು ಎಲ್ಲ ಸೇರಿ, ಮುಸಲ್ಮಾನರು ಕೂಡ ಅತ್ಯಂತ ಹಿಂದುಳಿದ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ, ಅವರಿಗೆ ಫೋರ್ ಪರ್ಸೆಂಟ್ ಮೀಸಲಾತಿಯನ್ನು ಗುತ್ತಿಗೆಯಲ್ಲಿ, ಸಾರ್ವಜನಿಕ ಗುತ್ತಿಗೆ ಏನಿದೆ ಅದರ ಕೊಡಿ, ಪಬ್ಲಿಕ್ ವರ್ಕ್ಸ್ನಲ್ಲಿ ಕೊಡಿ ಅಂತ ಕೇಳಿದರು. ಅದು ಆಫೀಸ್ ಪ್ರೋಸೆಸ್ ಆಯಿತು, ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲೆಲ್ಲ ಆಗಿ ಈಗ ಮೋಸ್ಟ್ಲಿ ಕಾನೂನು ಮಂತ್ರಿಗಳ ಹತ್ರ, ಕಾನೂನು ಮಂತ್ರಿಯ ಟೇಬಲ್ ಇದೆ. ಇದನ್ನ ಕೇವಲ ಒಂದೆರಡು ಪತ್ರಿಕೆ ವರದಿ ಮಾಡಿದಷ್ಟೇ. ಒಂದೆರಡು ಪತ್ರಿಕೆ ಅಂದರೆ ಆ ಬಿ ಜೆ ಎಲೆಕ್ಷನ್ನ ಸಂದರ್ಭದಲ್ಲಿ BJP ಪರವಾಗಿರುವಂಥ ಕೆಲವು ಪತ್ರಿಕೆಗಳು ಬರೆದ ಕಾರಣ ಇವರು ಇವರು ಸಿದ್ದರಾಮಯ್ಯನವರು ಯೂ ಟರ್ನ್ ಹೊಡೆದ್ರು. ಇಲ್ಲ, ಪ್ರಸ್ತಾಪ ಬಂದಿರೋದು ಹೌದು, ನಾವೇನೂ ಮಾಡಿಲ್ಲ ಅಂಥೇಳಿ. ಈಗ ನಾನು ಕೇಳುವಂಥದ್ದು, ಯಾಕೆ ಸಿದ್ದರಾಮಯ್ಯನವರು ಈ ಬಾರಿ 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 ಯೂಟರ್ನ್ ಯಾಕೆ ಹೊಡಿತಾರೆ? ಏನಾದರೂ ಯೋಜನೆಗಳನ್ನು, ನಿಲುವುಗಳನ್ನು ನೀವೇ ಪ್ರಕಟಪಡಿಸೋದು, ಆನಂತರ B J P I T cell ಅಥವಾ BJP ನಾಯಕರು ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟು ಒಂದು ಸಣ್ಣ ಪ್ರತಿಭಟನೆ ಮಾಡಿದ ತಕ್ಷಣ ನೀವು ಹೆದರುವುದು, ಹೆದರಿ ನೀವು ಯೂಟರ್ನ್ ಹೊಡೆಯುವುದು, ಇದು ಒಬ್ಬ ಜನನಾಯಕನ ಲಕ್ಷಣ ಅಲ್ಲ. ನಿಮಗೇನು ಹೆದರಿಕೆ? ಇಲ್ಲಿ ನೂರ ಮೂವತ್ತಾರು ಸೀಟು ಮೊನ್ನೆ ಬೈ ಎಲೆಕ್ಷನಲ್ಲೂ ಕೂಡ ನಿಮ್ಮನ್ನು ಓಟ್ ಕೊಟ್ಟಿದ್ದೀವಿ, ನೀವು ನೀವು ಗೆದ್ದಿದ್ದೀರಿ. ಯಾಕೆ ಈ BJP ಗೆ ಹೆದರುವುದು? BJP ಗೆ ಹೆದರಿ, BJP I T ಸೆಲ್ಗೆ ಹೆದರಿ, BJP ಪರವಿರುವ ಮಾಧ್ಯಮಗಳಿಗೆ ಹೆದರಿ ನೀವು ಈ ನಿಮಗೆ ಬೆಂಬಲ ಆಗಿರುವಂಥ ಏನು ವೋಟ್ ಬ್ಯಾಂಕ್ ಅನ್ನಂತ ಏನಿದೆ, ಮುಸಲ್ಮಾನರು, ದಲಿತರು, ಇವರ ಇವರ ವಿಷಯಗಳ ಬಗ್ಗೆ ನೀವು ನಿಷ್ಕಾಳಜಿ ವಹಿಸಿದ್ರೆ ಅದು ಜನದ್ರೋಹ ಆಗ್ತದೆ. ನಿಮ್ಮನ್ನು ಜನಕಲ್ಯಾಣ ಅಂತ ಹೇಳಲ್ಲ. ಇನ್ನೊಂದು ಪ್ರಮುಖ ವಿಚಾರ, ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ವಿಚಾರದಲ್ಲಿ ಒಳ ಮೀಸಲಾತಿ ಏನಿದೆ ಕರ್ನಾಟಕ ರಾಜ್ಯದಲ್ಲಿ ವೆರಿ ಸಿಂಪಲ್ ಆಗಿ ಒಳ್ಳೆ ರೀತಿಯಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ಬೋದು. ಯಾಕಂದ್ರೆ ಒಂದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ, ಜಾರಿ ಮಾಡಲಿಕ್ಕೆ ಸದಾಶಿವ ಆಯೋಗದ ವರದಿ ಇದೆ. ಆದರೆ ಆ ಸದಾಶಿವದ ವರದಿಯ ಆಯೋಗದ ವರದಿಯಂತೆ ಜಾರಿ ಮಾಡೋಕ್ಕೆ ಇವತ್ತು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ವಿಷಯದಲ್ಲಿ, ದಲಿತರ ವಿಷಯದಲ್ಲಿ, ಆದಿವಾಸಿಗಳ ವಿಷಯದಲ್ಲಿ, ಅತಿ ಹಿಂದುಳಿದ ವರ್ಗದಲ್ಲಿ ಬದ್ಧತೆ ಇಲ್ಲ. BJP ಯ ಪ್ರೊಪಗಾಂಡಕ್ಕೆ ಹೆದರಿ ಈ ರೀತಿ ಯೂಟರ್ನ್ ಮಾಡುವಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವನ್ನು ಹೇಳ್ತೇನೆ, ಇದು ಯೂಟರ್ನ್ ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
SDPI ಈಗ ಜಾಥಾವನ್ನು ಕೈಗೊಂಡಿದೆ. ಸೊ ಆ ಜಾಥಾದ ಬಗ್ಗೆ ಜನರಿಗೆ ತಿಳಿಸುವುದಾದ್ರೆ,
ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರ ಡಿಸೆಂಬರ್ ತಿಂಗಳಲ್ಲಿ ಏನು ಸುವರ್ಣಸೌಧ ಬೆಳಗಾಂನಲ್ಲಿ ಚಳಿಗಾಲದ ಅಧಿವೇಶನ ನಡೀತು. ಆಗ ನಾವು ಕರ್ನಾಟಕದ ವಿಧಾನಸಭೆಯ, ಬೆಂಗಳೂರಿನ ವಿಧಾನಸಭೆಯ ಮುಂದೆಯಿಂದ ಪ್ರಾರಂಭ ಮಾಡಿ ಸಾ ಇದು ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಅಂಥೇಳಿ ಒಂದು ಜಾಥಾವನ್ನು ನಾವು ಮಾಡಿದ್ವು. ಸೋರಿ ಸುಮಾರು ಹನ್ನೊಂದು ಜಿಲ್ಲೆಗಳನ್ನು ಕ್ರಮಿಸಿ ಸುವರ್ಣ ವಿಧಾನಸೌಧದಿಂದ ದೊಡ್ಡ ಬಹುದೊಡ್ಡ ಒಂದು ಜನಾಂದೋಲನ ಮಾಡಿದ್ವಿ. ಏನು ಬೇಡಿಕೆಗಳು ಅಂತ ಹೇಳಿದ್ರೆ, ಪ್ರಮುಖ ಬೇಡಿಕೆಗಳು ಒಂದು ಕಾಂತರಾಜ್ ಆಯೋಗದ ವರದಿ, ಅದನ್ನು ಸಾರ್ವಜನಿಕಗೊಳಿಸಿ ಮತ್ತು ಜಾರಿಗೊಳಿಸಿ ಅಂತೇಳಿ ಬೇಡಿಕೆಯನ್ನಿಟ್ಟು ಟೂ ಬಿ ಮೀಸಲಾತಿಯನ್ನು ಪುನರ್ಸ್ಥಾಪನೆ ಮಾಡಿ ಏನು ನಾಲ್ಕು ಪರ್ಸೆಂಟ್ ಇರೋದನ್ನು ಎಂಟು ಪರ್ಸೆಂಟ್ಗೆ ಏರಿಸಬೇಕು ಅಂತ ಹೇಳುವಂಥದ್ದು, ಒಳ ಮೀಸಲಾತಿಯನ್ನು ತಕ್ಷಣ ಜಾರಿಗೊಳಿಸಬೇಕು ಅನ್ನುವಂಥದ್ದು, ಈ ರೀತಿ ಹಲವು ಬೇಡಿಕೆಗಳನ್ನಿಟ್ಟು ನಾವು ಆ ಜಾಥಾವನ್ನು ಮಾಡಿದ್ವಿ.
ಸರ್ಕಾರದ ಪ್ರತಿನಿಧಿಯಾಗಿ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಂದು ನಾವು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಒಂದು ಪೂರಕವಾದಂಥ ಒಂದು ವಾಗ್ದಾನವನ್ನು ನೀಡಿ ಹೋದರು. ಆದರೆ ಒಂದು ವರ್ಷ ಆಯಿತು, ಇದು ಯಾವುದು ಕೂಡ ಜಾರಿಗೆ ಬಂದಿಲ್ಲ. ಆ ಕಾರಣಕ್ಕೆ ಈ ಬಾರಿ ನಾವು ಇದೇ ಅಜೆಂಡಾವನ್ನು ಇಟ್ಟುಕೊಂಡು ಇದೇ ತಿಂಗಳು ಹತ್ತನೇ ತಾರೀಕು ಉಡುಪಿಯಿಂದ ಪ್ರಾರಂಭಿಸಿ ಒಂದು ಹತ್ತು ಜಿಲ್ಲೆಗಳಲ್ಲಿ ನಮ್ಮ ಜಾಥಾ ಹಾದು ಹೋಗ್ತದೆ. ಆಮೇಲೆ ಸುವರ್ಣ ವಿಧಾನಸೌಧಕ್ಕೆ ನಾವು ಹದಿನಾರನೇ ತಾರೀಕು ತಲುಪಿ ನಮ್ಮ ಇದೇ ಬೇಡಿಕೆಗಳನ್ನು ಅದರೊಂದಿಗೆ ಅದರೊಂದಿಗೆ ಕೆಲವು ಇನ್ನೂ ಕೆಲವು ಬೇಡಿಕೆಗಳಿದೆ. ಅಂದರೆ ವಕ್ಫ್ ಆಸ್ತಿಗಳನ್ನು ಸಂರಕ್ಷಣೆಗೊಳಿಸಬೇಕು ಅನ್ನುವಂಥದ್ದಿದೆ, ಖಾಸಗಿ ವಲಯದಲ್ಲಿ ಮೀಸಲಾತಿ ಕಲ್ಪಿಸಬೇಕು ಅನ್ನುವಂಥದ್ದಿದೆ, S C P T S P ಅಂದರೆ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಏನು ಒಂದು ರಿಸರ್ವೇಷನ್ ಇಡ್ತಾರೆ fund S C P T S P ಅಂತ, ಅದನ್ನು ಬೇರೆ ಯೋಜನೆಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಗ್ಯಾರಂಟಿ ಯೋಜನೆಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ಯೂಸ್ ಮಾಡಬಾರ್ದು ಅನ್ನುವಂಥ ವಿಚಾರದಿಂದ ಬೇರೆ ಬೇರೆ ಬೇಡಿಕೆಗಳನ್ನಿಟ್ಟು ನಾವು ಈ ಜಾಥಾವನ್ನು ಹೊರಡ್ತಾ ಇದ್ದೇವೆ. ಇದರಲ್ಲಿ ಒಂದು ಪ್ರತಿ ಜಿಲ್ಲೆಯಲ್ಲೂ ಕೂಡ ಮೆರವಣಿಗೆ ಇರ್ತದೆ, ಅದೇ ರೀತಿ ಕಾರ್ನರ್ ಮೀಟಿಂಗ್ಗಳಿರ್ತದೆ, ಪ್ರೆಸ್ ಕಾನ್ಫರೆನ್ಸ್ಗಳಿರ್ತದೆ, ಜನಜಾಗೃತಿ ಮೂಡುವ ಮೂಡಿಸುವಂಥ ಕೆಲಸ ಇರ್ತದೆ. ಇದೆಲ್ಲವನ್ನು ಮಾಡಿಕೊಂಡು ಸುವರ್ಣ ವಿಧಾನಸೌಧಕ್ಕೆ ಹದಿನಾರನೇ ತಾರೀಕು ತಲುಪ್ತೇವೆ. ಏನು ಸಿದ್ದರಾಮಯ್ಯನವರ ಈ ಯೂಟರ್ನ್ ಸರ್ಕಾರದ ವಿರುದ್ಧ ಈ ಏನೆಲ್ಲ ರಾಜ ಒಂದು ನೀವೇ ಹೇಳಿದಂಥ, ನೀವೇ ವಾಗ್ದಾನ ಮಾಡಿದಂತಹ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಜನಾಗ್ರಹದೊಂದಿಗೆ ಈ ಒಂದು ಜಾಥಾ ನಮ್ಮದು ನಡೀತದೆ.
ಕೊನೆಯದಾಗಿ ನಾನು ಕೆಲವು ಪದಗಳನ್ನು ಹೇಳ್ತೇನೆ, ನೀವು ಒಂದು ವಾಕ್ಯದಲ್ಲಿ ಅದಕ್ಕೆ ಉತ್ತರಿಸಬೇಕು. ರಾಜಕಾರಣ,
ರಾಜಕಾರಣ ಅನ್ನುವಂಥದ್ದು ಅದು ಸುಧಾರಣೆ ಆಗಬೇಕು.
ಅಧಿಕಾರ,
ಅಧಿಕಾರ ಅನ್ನುವಂಥದ್ದು ಅದು ಜವಾಬ್ದಾರಿಯಾಗಿರ್ತದೆ.
ಸಿದ್ಧಾಂತ,
ಸಿದ್ಧಾಂತ ಅಗತ್ಯ.
ಪಕ್ಷ,
ಪಕ್ಷ ಜನಪರವಾಗಿರಬೇಕು.
ನಾಯಕ,
ನಾಯಕ ಒಂದು ಟ್ರಾನ್ಸ್ಪರೆಂಟ್ ಆಗಿರಬೇಕು, ಪಾರದರ್ಶಕನಾಗಿರಬೇಕು.
Congress,
Congress ಇವತ್ತು ಜನವಿರೋಧಿ ಆಗಿರುವಂತ ಜನವಿರೋಧಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
B J P,
B J P ಕೋಮುವಾದಿ, ಜನವಿರೋಧಿ ಮತ್ತು ದೇಶ ವಿರೋಧಿ.
S D P I,
S D P ಜನಪರ, ಜನರ ಕಣ್ಣೀರನ್ನು ಒರೆಸುವಂತಹ ಒಂದು ಪಕ್ಷ, ನಿಷ್ಠಾವಂತ ಕಾರ್ಯಕರ್ತ.
ಅಬ್ದುಲ್ ಮಜೀದ್. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು sir.
Thank you, thank you. ಎಲ್ಲ ನಿಮ್ಮ ಒಂದು ಮಾಧ್ಯಮದ ಪರವಾಗಿ ಕರ್ನಾಟಕದ ಸಮಸ್ತ ಜನತೆಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.